ಆದಿಕಾಂಡ 12ನೇ ಅಧ್ಯಾಯ 7ನೇ ವಚನ ಓದುತ್ತಿದ್ದೇನೆ. ಯೆಹೋವನು ಅಬ್ರಹಾಮನಿಗೆ ಪ್ರತ್ಯಕ್ಷನಾಗಿ, ನಿನ್ನ ಸಂತಾನಕ್ಕೆ ಈ ದೇಶವನ್ನು ಕೊಡುವೆನು ಅಂದನು. ಅವನು ತನಗೆ ಪ್ರತ್ಯಕ್ಷನಾಗಿರುವ ಯೆಹೋವನಿಗೆ ಒಂದು ಯಜ್ಞವೇದಿಯನ್ನು ಕಟ್ಟಿಸಿದನು. ಅಲ್ಲಿಂದ ಅವನು ಹೊರಟು ಬೇತೇಲಿಗೆ ಮೂಡಲಲ್ಲಿರುವ ಗುಡ್ಡಕ್ಕೆ ಬಂದು ಪಶ್ಚಿಮಕ್ಕೆ ಇರುವ ಬೇತೇಲಿಗೂ ಪೂರ್ವದಲ್ಲಿರುವ ಆಯಿಗೂ ನಡುವೆ ಗುಡಾರ ಹಾಕಿಸಿಕೊಂಡು ಅಲ್ಲಿ ಯೆಹೋವನಿಗೋಸ್ಕರ ಯಜ್ಞವೇದಿಯನ್ನು ಕಟ್ಟಿಸಿ ಯೆಹೋವನ ಹೆಸರನ್ನು ಹೇಳಿಕೊಂಡು ಪ್ರಾರ್ಥನೆ ಮಾಡಿದನು. ಯೆಹೋವನ ನಾಮದಲ್ಲಿ ಪ್ರಾರ್ಥನೆ ಮಾಡಿದನು. ಫ್ರೆಂಡ್ಸ್, ಬೈಬಲ್ನಲ್ಲಿ ಇರುವಂತಹ ಪ್ರಯಾಣಗಳು, ಆ ಪ್ರಯಾಣಕ್ಕಿರುವಂತಹ ಕಾರಣಗಳು, ಆ ಪ್ರಯಾಣಗಳು ಕಲಿಸುವಂತಹ ಪಾಠಗಳು, ಇವುಗಳ ಕುರಿತಾದ ಸಂದೇಶವನ್ನು ಕೆಲವು ದಿನಗಳಿಂದ ಹಂಚಿಕೊಳ್ತಿದ್ದೇನೆ. ಈ ದಿನ ಮತ್ತೊಂದು ಶ್ರೇಷ್ಠ ಪಾಠ ಕಲಿಯೋಣ. ಅಬ್ರಹಾಮನಿಗೆ ದೇವರು ಹೇಳ್ತಾರೆ, ನಿನ್ನ ಬಂಧು ಬಳಗವನ್ನು, ನಿನ್ನ ಸ್ವದೇಶವನ್ನು, ನಿನ್ನ ತಂದೆಯ ಮನೆಯನ್ನು ಬಿಟ್ಟು ನಾನು ನಿನಗೆ ತೋರಿಸುವಂತಹ ದೇಶಕ್ಕೆ ಹೊರಟು ಹೋಗು. Separate yourself from your people, separate yourself from your places and separate yourself from your practices. ಪ್ರಜೆಗಳಿಂದಲೂ ಪದ್ಧತಿಗಳಿಂದಲೂ ಪ್ರಾಂತ್ಯದಿಂದಲೂ ಬೇರೆಯಾಗಿ ನಾನು ತೋರಿಸುವಂತಹ ದೇಶಕ್ಕೆ ಹೊರಟು ಹೋಗು ಎಂದು ದೇವರು ಅಬ್ರಹಾಮನಿಗೆ ಹೇಳಿದಾಗ ಅಬ್ರಹಾಮನು ದೇವರ ಮಾತನ್ನು ನಂಬಿ ತನ್ನ ಪ್ರಾಂತ್ಯವನ್ನು ಬಿಟ್ಟು ಬಿಡ್ತಾನೆ, ತನ್ನ ಪ್ರಜೆಯನ್ನು ಬಿಟ್ಟು ಬಿಡ್ತಾನೆ, ಗತಕಾಲದಲ್ಲಿ ತಾನು ಅಭ್ಯಾಸಿಸುತ್ತಿರುವ ಅನ್ಯ ಸಂಪ್ರದಾಯಗಳನ್ನೆಲ್ಲ ಬಿಟ್ಟು ಬಿಡ್ತಾನೆ, ದೇವರ ಮಾತಿಗೆ ವಿಧೇಯನಾಗಿ ಹೊರಟು ಹೋಗುತ್ತಾನೆ. ಈಗ ಬೇತೇಲಿಗೂ ಆಯಿ ಎಂಬ ಊರಿಗೂ ಮಧ್ಯ ತನ್ನ ಗುಡಾರವನ್ನು ಹಾಕಿಕೊಳ್ಳುತ್ತಾನೆ. ಅಷ್ಟೇ ಅಲ್ಲ, ಯಜ್ಞವೇದಿಯನ್ನು ಕಟ್ಟಿಸುತ್ತಾನೆ. ಯಜ್ಞವೇದಿ ಯಾರು ಕೂಡ ಮನೆಯಲ್ಲಿ ಕಟ್ಟುವುದಿಲ್ಲ. ಯಜ್ಞವೇದಿ ಯಾರೇ ಆಗಲಿ ಮನೆಯ ಹೊರಗಡೆ ಖಾಲಿ ಸ್ಥಳದಲ್ಲಿ ಕಟ್ಟುತ್ತಾರೆ. ಹಾಗೆ ಯಜ್ಞವೇದಿಯನ್ನು ಕಟ್ಟಿದಾಗ ತನ್ನ ಸುತ್ತಲಿರುವ ಕೆಲಸದವರು ಗಮನಿಸುತ್ತಾರೆ, ಆ ದಾರಿಯಲ್ಲಿ ಹೋಗುವಂತವರೆಲ್ಲರೂ ಗಮನಿಸುತ್ತಾರೆ, ಏನಿದು?
ಎದಕ್ಕಾಗಿ ಈ ಯಜ್ಞವೇದಿ ಕಟ್ಟುತ್ತಾ ಇದ್ದೀ? ನನ್ನ ದೇವರಿಗೋಸ್ಕರ ಈ ಯಜ್ಞವೇದಿಯನ್ನು ಕಟ್ಟುತ್ತಿದ್ದೇನೆ. ಯಾರು ನಿನ್ನ ದೇವರು? ಈ ಸೃಷ್ಟಿಯನ್ನು ಸೃಷ್ಟಿ ಮಾಡಿದಾತನು. ಒಮ್ಮೆ ಆ ಸೃಷ್ಟಿಕರ್ತನು ಯಾರೆಂದು ತಿಳಿಯಲಾರದೆ ಸೃಷ್ಟಿಯನ್ನು ಪೂಜಿಸಿದೆ. ಆದರೆ ನಾನು ಈ ದಿನ ಸೃಷ್ಟಿಯನ್ನೆಲ್ಲ ಸೃಷ್ಟಿಸಿರುವಂತಹ ಮನುಷ್ಯರನ್ನು ಸೃಷ್ಟಿಸಿದ ದೇವರನ್ನು ನಾನು ತಿಳಿದುಕೊಂಡಿದ್ದೇನೆ. ಆ ದೇವರಿಗೋಸ್ಕರ ಯಜ್ಞವೇದಿ ಕಟ್ಟಿದ್ದೇನೆ. ಫ್ರೆಂಡ್ಸ್, ಗಮನ ಕೊಟ್ಟು ಕೇಳಿ. ಅಬ್ರಹಾಮನು ಯಾವಾಗ ದೇವರಲ್ಲಿ ನಂಬಿಕೆ ಇಟ್ಟನೋ ತನ್ನ ನಂಬಿಕೆಯನ್ನು ರಹಸ್ಯವಾಗಿ ಮುಚ್ಚಿಡುವಂತಹ ಪ್ರಯತ್ನ ಮಾಡಲಿಲ್ಲ. ಒಬ್ಬ ಕುಡುಕನನ್ನು ನೋಡಿರಿ. ಆರಂಭದಲ್ಲಿ ಕುಡಿಯಲು ಸ್ವಲ್ಪ ಸಂಕೋಚ ಪಡ್ತಾನೆ, ರಹಸ್ಯವಾಗಿ ಕುಡಿಯುವ ಪ್ರಯತ್ನ ಮಾಡ್ತಾನೆ. ಆದರೆ ಕೆಲವು ದಿನಗಳ ನಂತರ ನಿರ್ಭಯದಿಂದ ಕುಡಿಯುತ್ತಾನೆ. ತಾಯಿಗೆ ಗೊತ್ತಾಗ್ತದೇನೋ, ತಂದೆಗೆ ಗೊತ್ತಾಗ್ತದೇನೋ, ಹೆಂಡತಿಗೆ ಗೊತ್ತಾಗ್ತದೇನೋ, ಬ್ರದರ್ಸ್ಗೆ ಗೊತ್ತಾಗ್ತದೇನೋ, ಸಿಸ್ಟರ್ಸ್ಗೆ ಗೊತ್ತಾಗ್ತದೇನೋ ಎಂಬ ಭಯವು ಪ್ರಾರಂಭದಲ್ಲಿ ಇರುತ್ತದೇನೋ. ಆದರೆ ಆ ಕುಡುಕನು ಕುಡುಕುತನಕ್ಕೆ ದಾಸನಾದಾಗ ಯಾರಿಗೆ ಗೊತ್ತಾದ್ರೆ ಏನು? ನನ್ನ ತಂದೆಗೆ ಗೊತ್ತಾದ್ರೇನು, ತಾಯಿಗೆ ಗೊತ್ತಾದ್ರೇನು, ನನ್ನ ಹೆಂಡತಿ ಮಕ್ಕಳಿಗೆ ಗೊತ್ತಾದ್ರೆ ಏನು, ನೆರೆಯವರಿಗೆ ಗೊತ್ತಾದ್ರೆ ಏನು, ಯಾರಿಗೆ ಗೊತ್ತಾದ್ರೆ ಏನು? ತನ್ನನ್ನು ನಾಶ ಮಾಡುವಂತಹ, ತನ್ನನ್ನು ಕೊಂದು ಹಾಕುವಂತಹ, ತನ್ನ ಶರೀರವನ್ನು ಹಾಳು ಮಾಡುವಂತಹ ಆ ಒಂದು ಸರಾಯಿ ಕುಡಿಯುವುದಕ್ಕಾಗಿ ಕುಡುಕನು ನಾಚಿಕೆ ಪಡ್ತಾ ಇಲ್ಲ. ನಿರ್ಭಯದಿಂದ ಕುಡಿಯುವ ಪ್ರಯತ್ನ ಮಾಡ್ತಾನೆ, ನಿರ್ಭಯದಿಂದ ತಿರುಗಾಡುವ ಪ್ರಯತ್ನ ಮಾಡ್ತಾನೆ. ಒಂದು ಹುಡುಗನೊಂದಿಗಾಗಲಿ ಹುಡುಗಿಯೊಂದಿಗಾಗಲಿ ಸ್ನೇಹ ಪ್ರಾರಂಭಿಸಬೇಕಾದಾಗ ರಹಸ್ಯದಿಂದ ಪ್ರಾರಂಭಿಸುತ್ತಾರೆ. ಯಾರಿಗೂ ಗೊತ್ತಾಗಬಾರ್ದು ಅಂದ್ಕೊಂಡು, ಯಾರ ಕಣ್ಣಿಗೂ ಬೀಳಬಾರ್ದು ಅಂದ್ಕೊಂಡು ಹುಡುಗ ಹೆಲ್ಮೆಟ್ ಹಾಕೊಳ್ತಾನೆ, ಹುಡುಗಿ ಸ್ಕಾರ್ಫ್ ಕಟ್ಕೊಳ್ತಾಳೆ. ಹುಡುಗರಿಗೇನೋ ಆ ಒಂದು ಬ್ಲ್ಯಾಕ್ ಕಲರ್ ಹೆಲ್ಮೆಟ್ ಆಗಿರಬಹುದು, ಹುಡುಗಿಯರಿಗೆ ಹಾಗಲ್ಲ. ನೀವು ಸ್ವಲ್ಪ ವಿಭಿನ್ನ ಬಗೆ ಬಗೆ ಬಣ್ಣದ ಸ್ಕಾರ್ಫ್ ತಕೊಳ್ತಾರೆ. ಒಂದೊಂದು ದಿವಸ ಒಂದೊಂದು ಬಣ್ಣದ ಸ್ಕಾರ್ಫ್ ಕಟ್ಕೊಳ್ತಾರೆ. ಏನದು? ಮುಸುಕು. ಮುಸುಕು ಹಾಕಿಕೊಳ್ತಾರೆ. ಕೊನೆಗೆ ಮರ್ಯಾದೆಗೆಟ್ಟು ಆರಾಮಾಗಿ ಜೀವಿಸ್ತಾರೆ. ತಪ್ಪು ಮಾಡುವುದಕ್ಕಾಗಿ ಸ್ವಲ್ಪವೂ ಕೂಡ ಸಂಕೋಚ ಪಡುವುದಿಲ್ಲ. ಹುಡುಗನೊಂದಿಗೆ ತಿರುಗಾಡುವುದಕ್ಕಾಗಲಿ, ಹುಡುಗಿಯೊಂದಿಗೆ ತಿರುಗಾಡುವುದಕ್ಕಾಗಲಿ, ಕುಡಿಯುವುದಕ್ಕಾಗಲಿ, ತೂಗಾಡುವುದಕ್ಕಾಗಲಿ, ನೈಟ್ ಕ್ಲಬ್ ಹೋಗುವುದಕ್ಕಾಗಲಿ, ಡಾನ್ಸ್ ಮಾಡುವುದಕ್ಕಾಗಲಿ, ಹೀಗೆ ತಪ್ಪು ಕೆಲಸ ಮಾಡುವುದಕ್ಕಾಗಿ ನಾಚಿಕೆ ಪಡ್ತಾ ಇಲ್ಲ. ಪಾಪಿಷ್ಟ ಕೆಲಸ ಮಾಡುವುದಕ್ಕಾಗಿ ಭಯಪಡ್ತಾ ಇಲ್ಲ. ಆದರೆ ದುರದೃಷ್ಟ ಏನ್ ಗೊತ್ತಾ? ನಾನು ದೇವರನ್ನು ನಂಬಿದ್ದೇನೆ, ಕರ್ತನನ್ನು ನಂಬಿದ್ದೇನೆ, ಯೇಸುವನ್ನು ನಂಬಿದ್ದೇನೆ, ನಾನು ಚರ್ಚಿಗೆ ಹೋಗ್ತೇನೆ, ನಾನು ದೀಕ್ಷಾಸ್ನಾನ ತಕ್ಕೊಂಡಿದ್ದೇನೆ, ನಾನು ಕ್ರಿಸ್ತನನ್ನು ಸ್ವಂತ ರಕ್ಷಕನಾಗಿ ಅಂಗೀಕರಿಸಿದ್ದೇನೆ. ಸೃಷ್ಟಿಯನ್ನು ಪೂಜಿಸುವ ನಾನು ನನ್ನನ್ನು ಸೃಷ್ಟಿಸಿದ ದೇವರು ಯಾರೆಂದು ತಿಳಿದುಕೊಂಡಿದ್ದೇನೆ ಎಂದು ಹೇಳುವುದಕ್ಕಾಗಿ ಬಹಳ ಜನ ನಾಚಿಕೆ ಪಡ್ತಾರೆ. ಎಂಥ ದುರದೃಷ್ಟ! ನಾಚಿಕೆ ಪಡಬೇಕಾದ ವಿಷಯಗಳ ಕುರಿತು ನಾಚಿಕೆ ಪಡ್ತಾ ಇಲ್ಲ, ಆದರೆ ಧೈರ್ಯದಿಂದ ಹೇಳಬೇಕಾದ ವಿಷಯಗಳಲ್ಲಿ ನಾಚಿಕೆ ಪಡುವುದು ಎಷ್ಟು ದುಃಖಕರ.
ಅಬ್ರಹಾಮನು ಒಂದು ಪಾಠ ಕಲಿಸುತ್ತಿದ್ದಾನೆ. ಒಮ್ಮೆ ನಾನು ಅನ್ಯ ಸಂಪ್ರದಾಯದಿಂದ ತುಂಬಿಕೊಂಡಿದ್ದೆ. ಒಮ್ಮೆ ನಾನು ಸೂರ್ಯಚಂದ್ರ ನಕ್ಷತ್ರಗಳನ್ನು ಆರಾಧಿಸುತ್ತಾ ಬಂದಿದ್ದೆ. ನನ್ನ ಪೂರ್ವಿಕರು ಕಸ್ದೀಯರಾಗಿದ್ರು, ಅವರು ಹಾಗೆಯೇ ಮಾಡಿದ್ರು. ಆದರೆ ಈ ಸೂರ್ಯಚಂದ್ರ ನಕ್ಷತ್ರಗಳನ್ನು, ಮನುಷ್ಯನನ್ನು, ಮನುಷ್ಯನಿಗಿರುವ ಸಮಸ್ತವನ್ನು ಸೃಷ್ಟಿಸಿದಂತಹ ದೇವರನ್ನು ನಾನು ತಿಳ್ಕೊಂಡಿದ್ದೇನೆ. ಆ ಸೃಷ್ಟಿಕರ್ತನನ್ನು ನಾನು ಆರಾಧಿಸ್ತಿದ್ದೇನೆ. ಆತನಿಗೋಸ್ಕರವೇ ಈ ಯಜ್ಞವೇದಿಯನ್ನು ನಾನು ಕಟ್ಟಿದ್ದೇನೆ. ಆ ದಾರಿಯಲ್ಲಿ ಹೋಗುವಂಥವರಾಗಿರ್ಬೋದು, ತನ್ನ ಬಳಿಯಲ್ಲಿರುವಂಥವರಾಗಿರ್ಬೋದು, ಅವನನ್ನು ಪ್ರಶ್ನಿಸುವಂಥವರಾಗಿರ್ಬೋದು. ಆ ಪ್ರಶ್ನೆಗೆ ಉತ್ತರ ಕೊಡುವುದಕ್ಕಾಗಿ ಬಯಸಿ ಒಂದು ಯಜ್ಞವೇದಿ ಕಟ್ಟುತ್ತಾನೆ. ಯಜ್ಞವೇದಿ ಯಾವುದಕ್ಕೆ ಸಾದೃಶ್ಯವಾಗಿದೆ? ಸಮರ್ಪಣೆಗೆ ಸಾದೃಶ್ಯವಾಗಿದೆ, ಅರ್ಪಣೆಗೆ ಸಾದೃಶ್ಯವಾಗಿದೆ. ಯಾವ ದಿನ ಅಬ್ರಹಾಮನು ದೇವರಿಗೆ ಹಿಂಬಾಲಿಸುವುದಕ್ಕಾಗಿ ಪ್ರಾರಂಭಿಸಿದನೋ, ಒಂದು ನಿರ್ಣಯ ತೆಗೆದುಕೊಂಡನು. ನಾನು ನನಗಿರುವ ಸಮಸ್ತವನ್ನು ನನ್ನ ದೇವರಿಗೆ ಅರ್ಪಿಸುತ್ತೇನೆ. ನಾನು ನನಗಿರುವ ಸಮಸ್ತವನ್ನು ನನ್ನ ದೇವರಿಗೆ ಅರ್ಪಿಸುತ್ತೇನೆ. ಸಜೀವ ಯಜ್ಞವಾಗಿ ನನ್ನನ್ನು, ನನ್ನ ಕುಟುಂಬವನ್ನು ದೇವರಿಗೆ ಅರ್ಪಿಸುತ್ತೇನೆ ಎಂದು ಹೇಳಿ ಅರ್ಪಿಸುತ್ತಾ ಇದ್ದನು. ಪ್ರತಿ ಆತ್ಮೀಕನ ಜೀವಿತದಲ್ಲಿ ಒಂದು ಯಜ್ಞವೇದಿ ಇರಬೇಕು. ಯಜ್ಞವೇದಿ ಅಂದರೆ ತಮ್ಮನ್ನು ತಾವು ಸಂಪೂರ್ಣವಾಗಿ ಸಮರ್ಪಿಸಿಕೊಳ್ಳುವಂತಹ ಸ್ಥಳ ಅದು. ಆ ಯಜ್ಞವೇದಿ ನಿಮ್ಮ ಆತ್ಮೀಕ ಜೀವಿತದಲ್ಲಿ ಯಾವುದಾಗಿದೆ ಗೊತ್ತಾ? ನಿಮ್ಮನ್ನು ನೀವು ಸಂಪೂರ್ಣವಾಗಿ ಸಮರ್ಪಿಸಿಕೊಳ್ಳುವ ಸ್ಥಳ ಯಾವುದು? ಪ್ರಾರ್ಥನೆಯಾಗಿದೆ. ಏಕಾಂತವಾಗಿ ದೇವರನ್ನು ಸಂಧಿಸುವಂತಹ ಸ್ಥಳವು ಪ್ರಾರ್ಥನೆಯಾಗಿದೆ. ಅದು ನಿಮ್ಮನ್ನು ನೀವು ಏಕಾಂತವಾಗಿ ದೇವರಿಗೆ ಸಮರ್ಪಿಸಿಕೊಳ್ಳುವಂತಹ ಸಮಯವಾಗಿದೆ. ಯಾವುದು ಅದು? ಪ್ರಾರ್ಥನೆ. ಅಬ್ರಹಾಮನಿಗೆ ಅರ್ಥವಾಯಿತು, ನಾನು ದೇವರ ಉದ್ದೇಶದ ಪ್ರಕಾರ, ದೇವರ ಚಿತ್ತದ ಪ್ರಕಾರ ನಡೆದುಕೊಳ್ಳಬೇಕಾದರೆ ನನ್ನ ಜೀವಿತದಲ್ಲಿ ಒಂದು ಯಜ್ಞವೇದಿ ಇರಬೇಕು. ಅಂದರೆ ನನ್ನ ಜೀವಿತದಲ್ಲಿ ದೇವರಿಗೆ ಮೇಲಿಂದ ಮೇಲೆ ಅರ್ಪಿಸಿಕೊಳ್ಳುವಂತಹ, ಸಮರ್ಪಿಸಿಕೊಳ್ಳುವಂತಹ ಅನುಭವ ಇರಬೇಕು. ಹಾಗೆ ನಿಮ್ಮ ಜೀವಿತದಲ್ಲಿಯೂ ಕೂಡ ದೇವರ ಚಿತ್ತ ತಿಳಿದುಕೊಂಡು, ದೇವರ ಉದ್ದೇಶ ಕಂಡುಕೊಂಡು, ದೇವರು ಬಯಸಿದಂತೆ ನೀವು ಜೀವಿಸಬೇಕಾದರೆ ಪ್ರತಿ ದಿನವೂ ನಿಮ್ಮನ್ನು ನೀವು ದೇವರಿಗೆ ಅರ್ಪಿಸಿಕೊಳ್ಳುವಂತಹ ಸಮಯವಾಗಲಿ, ಸಂದರ್ಭವಾಗಲಿ ಇರಬೇಕು. ವ್ಯಕ್ತಿಗತ ಜೀವಿತದಲ್ಲಿ ಯಜ್ಞವೇದಿ ಇರಬೇಕು. ಆ ದಿನ ಅಬ್ರಹಾಮನು ತನ್ನ ಆತ್ಮಿಕ ಜೀವಿತವನ್ನು ಬಲಪಡಿಸಿಕೊಳ್ಳುವ ಸಮಯದಲ್ಲಿ, ಹೆಜ್ಜೆ ಮೇಲೆ ಹೆಜ್ಜೆ ಹಾಕುತ್ತಾ ಮುಂದಕ್ಕೆ ಸಾಗುತ್ತಾ ಇರುವ ಸಮಯದಲ್ಲಿ ಅವನಿಗೆ ಅರ್ಥವಾದ ಸತ್ಯವೇನೆಂದರೆ, I need to have an altar in my life. ನನ್ನ ಜೀವಿತದಲ್ಲಿ ಒಂದು ಯಜ್ಞವೇದಿ ಇರಬೇಕು. ನನ್ನ ದೇವರಿಗೆ ಘನಪಡಿಸುವಂತಹ, ನನ್ನ ದೇವರಿಗೆ ಸಂತೋಷಪಡಿಸುವಂತಹ, ನನ್ನನ್ನು ನಾನು ಅರ್ಪಿಸಿಕೊಳ್ಳುವಂತಹ ಒಂದು ಸ್ಥಳ ಇರಬೇಕು, ಸಮಯವಿರಬೇಕು.
ಈ ದಿನ ಕೇಳ್ತಿದ್ದೇನೆ, ನಿಮ್ಮ ಜೀವನದಲ್ಲಿ ಯಜ್ಞವೇದಿ ಇದೆಯಾ? ಮೇಲಿಂದ ಮೇಲೆ ನಿಮ್ಮ ಜೀವನವನ್ನು ದೇವರಿಗೆ ಅರ್ಪಿಸುತ್ತಾ ನಿಮಗಿರುವ ಆಲೋಚನೆಗಳನ್ನು, ನಿಮಗಿರುವ ಯೋಚನೆಗಳನ್ನು, ನಿಮಗಿರುವ ಉದ್ದೇಶಗಳನ್ನು, ನಿಮಗಿರುವ ಇಷ್ಟಗಳನ್ನು ದೇವರಿಗೆ ಒಪ್ಪಿಸಿಕೊಡುವಂತಹ, ಸಮರ್ಪಿಸುವಂತಹ ಸಮಯ ನಿಮಗಿದೆಯಾ? ದೇವರೇ, ನನ್ನ ಚಿತ್ತವಲ್ಲ ನಿನ್ನ ಚಿತ್ತ ಜರುಗಬೇಕು, ನನ್ನ ಇಷ್ಟವಲ್ಲ ನಿನ್ನ ಇಷ್ಟ ನೆರವೇರಬೇಕು. ನನ್ನ ಕುರಿತಾಗಿ, ನನ್ನ ಜೀವಿತದ ಕುರಿತಾಗಿ, ಕುಟುಂಬದ ಕುರಿತಾಗಿ ನಿನ್ನ ಆಲೋಚನೆ ಏನೆಂದು ಗ್ರಹಿಸುವಂತಹ ಸಮಯವೂ ಸಂದರ್ಭವೂ ನನಗಿರಬೇಕು. ಇಗೋ, ನಾನಿರುವ ಸ್ಥಿತಿಯಲ್ಲಿ ಪ್ರತಿದಿನ ಸಮರ್ಪಿಸಿಕೊಳ್ಳುತ್ತೇನೆ. ಯೇಸು ಕ್ರಿಸ್ತನು ಪ್ರತಿದಿನ ರಾತ್ರಿ ವಾಡಿಕೆಯ ಪ್ರಕಾರ ಎಣ್ಣೆ ಮರದ ಬೆಟ್ಟಕ್ಕೆ ಹೋಗ್ತಿದ್ರು. ಕಾರಣ ಗೊತ್ತಾ? ಸಜೀವ ಯಜ್ಞವಾಗಿ ತನ್ನನ್ನು ತಾನು ದೇವರಿಗೆ ಒಪ್ಪಿಸಿಕೊಡ್ತಾ ಇದ್ರು, ತನ್ನ ತಂದೆಗೆ ಒಪ್ಪಿಸಿಕೊಡ್ತಾ ಇದ್ರು. ಪ್ರತಿ ಬೆಳಗ್ಗೆ ಇನ್ನೂ ಮೊಬ್ಬಾಗಿರುವಾಗಲೇ ಆತನು ಎದ್ದು ಏಕಾಂತವಾಗಿ ಅಡವಿಗೆ ಹೋಗಿ ಪ್ರಾರ್ಥನೆಯನ್ನು ಮಾಡುತ್ತಾ ಇದ್ದನು. ಮಾರ್ಕನ ಸುವಾರ್ತೆ 1ನೇ ಅಧ್ಯಾಯ 35ನೇ ವಚನದಲ್ಲಿ ಈ ವಾಕ್ಯ ನಾವು ನೋಡುತ್ತೇವೆ. ಪ್ರತಿ ದಿನವೂ ಯೇಸು ಕ್ರಿಸ್ತನು ಬೆಳಗ್ಗೆಯೇ ಎದ್ದು ಪ್ರಾರ್ಥನೆ ಮಾಡ್ತಾ ಇದ್ರು, ತನ್ನ ತಂದೆಗೆ ತನ್ನನ್ನು ತಾನು ಒಪ್ಪಿಸಿಕೊಡ್ತಾ ಇದ್ರು. ದಿನವೂ ಇನ್ನೂ ಪ್ರಾರಂಭ ಆಗುವ ಮೊದಲೇ ಸಂಪೂರ್ಣವಾಗಿ ದೇವರ ಬಳಿಗೆ ಹೋಗಿ ಆತನ ಚಿತ್ತವನ್ನು, ಆತನ ಚಿತ್ತಾನುಸಾರವಾದ ಜೀವಿತವನ್ನು ಕೋರಿಕೊಂಡನು. ರಾತ್ರಿಯಾದ ನಂತರ ಎಣ್ಣೆ ಮರದ ಬೆಟ್ಟಕ್ಕೆ ಹೋಗಿ ಮತ್ತೆ ತನ್ನ ತಂದೆಯೊಂದಿಗೆ ಮಾತಾಡ್ತಾ ಇದ್ರು. ತನಗಿರುವ ಸಮಸ್ತವನ್ನು ತಂದೆಯ ಕೈಗೆ ಒಪ್ಪಿಸುತ್ತಾ ಇದ್ರು. ಇದು ಏನ್ ತಿಳಿಯಪಡಿಸುತ್ತದೆ ಗೊತ್ತಾ? ಅರ್ಪಣೆ, ಸಮರ್ಪಣೆ, ತನ್ನನ್ನು ತಾನು ಸಮರ್ಪಿಸಿಕೊಳ್ಳುವಂತಹ ಜೀವಿತ. ಹಾಗಾದ್ರೆ ನಮ್ಮಲ್ಲಿ ಎಷ್ಟು ಜನರಿಗೆ ಈ ಅಭ್ಯಾಸ ಇದೆ? ಬೆಳಗ್ಗಿನ ಜಾವ ಎದ್ದ ತಕ್ಷಣವೇ ಮೊಣಕಾಲೂರಿ ನಮ್ಮನ್ನು ನಾವು ದೇವರಿಗೆ ಅರ್ಪಿಸಿಕೊಳ್ಳುವ ಅಭ್ಯಾಸ. ಮಲಗುವುದಕ್ಕಿಂತ ಮುಂಚೆ ಆ ದಿನದಲ್ಲಿ ನೀವು ಮಾಡಿರುವುದೆಲ್ಲವನ್ನು ಜ್ಞಾಪಕ ಮಾಡಿಕೊಂಡು ಸ್ತುತಿಸಬೇಕಾದವುಗಳ ವಿಷಯದಲ್ಲಿ ಸ್ತುತಿಸುತ್ತಾ, ಮಾಡಿರುವ ತಪ್ಪಿಗಳಿಗಾಗಿ ದೇವರ ಕ್ಷಮಾಪಣೆ ಕೋರುತ್ತಾ, ಹಾಗೆಯೇ ನೀವು ಎದುರಿಸುತ್ತಿರುವ ಸಮಸ್ಯೆಗೆ ದೇವರ ಸಹಾಯವನ್ನು ಕೋರಿಕೊಳ್ಳುವ ಪ್ರಕ್ರಿಯೆಯಲ್ಲಿ ರಾತ್ರಿ ಪ್ರಾರ್ಥನೆಯ ಮೂಲಕ ನಿಮ್ಮನ್ನು ನೀವು ದೇವರಿಗೆ ಅರ್ಪಿಸಿಕೊಡುವಂತಹ ಯಜ್ಞವೇದಿ ನಿಮ್ಮ ಜೀವನದಲ್ಲಿದ್ದರೆ ಎಷ್ಟು ಚೆನ್ನಾಗಿರುತ್ತೆ. ಅಬ್ರಹಾಮನು ತಿಳುಕೊಳ್ಳುತ್ತಾನೆ, ಅಬ್ರಹಾಮನು ಕಲಿತುಕೊಳ್ಳುತ್ತಾನೆ, ಆತ್ಮೀಕ ಯಾತ್ರೆಯಲ್ಲಿ ಒಂದು ಯಜ್ಞವೇದಿ ಇರಬೇಕೆಂದು. ಮೇಲಿಂದ ಮೇಲೆ ನನ್ನ ಚಿತ್ತವಲ್ಲದೆ, ನನ್ನ ಇಷ್ಟವಲ್ಲದೆ, ನನ್ನ ಕೋರಿಕೆಯಲ್ಲದೆ, ನನ್ನ ಪದ್ಧತಿಗಳಲ್ಲದೆ ದೇವರ ಚಿತ್ತ, ದೇವರ ಇಷ್ಟ, ದೇವರ ಉದ್ದೇಶ ನೆರವೇರಿಸುವಂತಹ ಆತ್ಮಿಕ ಜೀವಿತ ನಮಗಿರಬೇಕು. ಅಂತಹ ಸಮರ್ಪಣೆ ನಾವು ಹೊಂದಿರಬೇಕು. ಅದಕ್ಕಾಗಿ ಅಬ್ರಹಾಮ ಯಜ್ಞವೇದಿ ಕಟ್ಟುತ್ತಾನೆ. ಮುಂದೆ ವಾಕ್ಯ ಹೇಳ್ತದೆ, ಯೆಹೋವನಿಗೋಸ್ಕರ ಯಜ್ಞವೇದಿಯನ್ನು ಕಟ್ಟಿಸಿ ಯೆಹೋವನ ಹೆಸರನ್ನು ಹೇಳಿಕೊಂಡು ಪ್ರಾರ್ಥನೆಯನ್ನು ಮಾಡಿದನು. ಅಂದರೆ ಯಜ್ಞವೇದಿಯನ್ನು ಕಟ್ಟಿ ಪ್ರಾರ್ಥನೆ ಮಾಡಿದನು. ಯಜ್ಞ ಅರ್ಪಣೆ ಸಮರ್ಪಣೆಗೆ ಸಾದೃಶ್ಯವಾಗಿದೆ.
ಆ ಯಜ್ಞವೇದಿಯನ್ನು ಕಟ್ಟಿಸಿ ಪ್ರಾರ್ಥನೆಯ ಮೂಲಕ ತನ್ನ ಜೀವಿತವನ್ನು ದೇವರಿಗೆ ಅರ್ಪಿಸಿಕೊಳ್ಳುತ್ತಾ ಇದ್ದನು. ಅದ್ಭುತವಾಗಿರುವಂತಹ ಆತ್ಮೀಕ ಕ್ರಮಶಿಕ್ಷಣೆಯಾಗಿತ್ತು. ಈ ದಿನ ಅಂತಹ ಕ್ರಮಶಿಕ್ಷಣೆ ನಾವು ಹೊಂದಿಕೊಂಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಈ ಆತ್ಮಿಕ ಪ್ರಯಾಣದಲ್ಲಿ ಕ್ಷೇಮಕರವಾಗಿಯೂ, ಈ ಆತ್ಮಿಕ ಪ್ರಯಾಣದಲ್ಲಿ ಆಶೀರ್ವಾದಕರವಾಗಿಯೂ, ಸಂತೋಷಕರವಾಗಿಯೂ, ಸಮೃದ್ಧಿಕರವಾಗಿಯೂ ಮುಂದಕ್ಕೆ ಸಾಗಬೇಕು ಎಂದು ಬಯಸುವಂಥವರು ಯಾರಾದರೂ ಇರುವುದಾದರೆ ಅಂತಹ ಜೀವಿತಕ್ಕೆ ಅಸ್ತಿವಾರ ಬೆಳಗ್ಗೆ ಎದ್ದ ತಕ್ಷಣವೇ ಪ್ರಾರ್ಥಿಸುವಂಥದ್ದಾಗಿದೆ. ರಾತ್ರಿ ಮಲಗುವುದಕ್ಕಿಂತ ಮುಂಚೆ ಪ್ರಾರ್ಥಿಸುವಂಥದ್ದಾಗಿದೆ. ನಿಮ್ಮನ್ನು ನೀವು ದೇವರಿಗೆ ಒಪ್ಪಿಸಿಕೊಡುವಂಥದ್ದು ನಿಮ್ಮ ಜೀವನದಲ್ಲಿ ಒಂದು ರೂಢಿಯಾಗ್ಬಿಡಬೇಕು, ಒಂದು ಭಾಗವಾಗಿರಬೇಕು. ಯಜ್ಞವೇದಿ ಹೊಂದಿರುವಂತಹ, ಸಮರ್ಪಣೆ ಹೊಂದಿರುವಂತಹ ಪ್ರಾರ್ಥನೆ ಜೀವಿತ ಇರಬೇಕು. ಅಬ್ರಹಾಮನು ಅದನ್ನು ಕಲಿಯುತ್ತಾನೆ. ಅಬ್ರಹಾಮನ ಕುರಿತಾಗಿ ಪವಿತ್ರಾತ್ಮ ದೇವರು ಬರೆಸಿಟ್ಟಿದ್ದಾರೆ. ಅಬ್ರಹಾಮನು ಯಜ್ಞವೇದಿ ಕಟ್ಟುತ್ತಾನೆ. ಅಲ್ಲಿಯೇ ಯೆಹೋವನ ಹೆಸರನ್ನು ಹೇಳಿಕೊಂಡು ಏನ್ ಮಾಡಿದನಂತೆ? ಪ್ರಾರ್ಥನೆ ಮಾಡಿದನು. ಹಾಗೆ ಪ್ರಾರ್ಥಿಸುತ್ತಿರುವಾಗ, ಪ್ರಾರ್ಥನೆಯ ಜೀವಿತ ಮುಂದಕ್ಕೆ ಸಾಗಿಸುತ್ತಿರುವ ಸಮಯದಲ್ಲಿ ಏನ್ ಜರುಗಿತು ಗೊತ್ತಾ? ಬರಗಾಲ ಬಂತು. ನೋಡೋಣ ಬನ್ನಿ. ಆಗ ಆ ದೇಶದಲ್ಲಿ ಘೋರ ಬರಗಾಲ ಬಂದಿತು. ಯಾವಾಗ ಅವನು ಯಜ್ಞವೇದಿಯನ್ನು ಕಟ್ಟಿಸಿ, ಯಾವಾಗ ಅವನು ಪ್ರಾರ್ಥನೆಯ ಜೀವಿತವನ್ನು ನಿರ್ಮಿಸಿಕೊಂಡು ದೇವರ ಉದ್ದೇಶ ಏನೆಂದು, ಆತನ ಚಿತ್ತ ಏನೆಂದು ಗ್ರಹಿಸಿಕೊಳ್ಳಬೇಕು, ಆತನ ಚಿತ್ತದ ಪ್ರಕಾರ ಜೀವಿಸಬೇಕು ಎಂದು ಬಯಸಿ ತನ್ನ ಆತ್ಮಿಕತೆ ನಿರ್ಮಿಸಿಕೊಳ್ಳುವ ಸಮಯದಲ್ಲಿ ಬರಗಾಲ ಬಂದಿತು, ಕಷ್ಟ ಧಾವಿಸಿತು. ಫ್ರೆಂಡ್ಸ್, ನಿಮಗೊಂದು ವಿಷಯ ಹೇಳ್ತೇನೆ ಕೇಳಿ. ಆದಿಕಾಂಡ 1ನೇ ಅಧ್ಯಾಯದಿಂದ ಆದಿಕಾಂಡ 12ನೇ ಅಧ್ಯಾಯದ 9ನೇ ವಚನದವರೆಗೂ ಬೇರೆ ಎಲ್ಲಿಯೂ ಕೂಡ ಈ ಭೂಮಿಯ ಮೇಲೆ ಬರಗಾಲ ಬಂದಿರುವ ಹಾಗೆ ನಮಗೆ ಕಾಣಿಸುವುದೇ ಇಲ್ಲ ಪ್ರಿಯರೇ. First time in the history of this world, ಪ್ರಪಂಚ ಚರಿತ್ರೆಯಲ್ಲಿಯೇ ಮೊಟ್ಟ ಮೊದಲ ಸಾರಿ ಬರಗಾಲ ಬಂತು. ಎಲ್ಲಿ ಬಂತು ಗೊತ್ತಾ ನಿಮಗೆ? ಒಬ್ಬ ಆತ್ಮೀಕನು ತನ್ನ ಜೀವಿತವನ್ನು, ತನ್ನ ಕುಟುಂಬವನ್ನು ದೇವರ ಚಿತ್ತಾನುಸಾರವಾಗಿ ನಿರ್ಮಿಸಿಕೊಳ್ಳಬೇಕು ಎಂದು ಬಯಸುವಂತಹ ಆ ಸ್ಥಳದಲ್ಲಿಯೇ ಬಂದಿತು. ಯಾಕೆ ಬಂದಿರುತ್ತದೆ? ಆ ಬರಗಾಲಕ್ಕೆ ಕಾರಣವೇನಾಗಿರುತ್ತದೆ? ನಾನು ಅಂದುಕೊಳ್ಳುತ್ತೇನೆ ಅದು ಅಬ್ರಹಾಮನನ್ನು ಪರೀಕ್ಷಿಸುವುದಕ್ಕಾಗಿ ಬಂದಿರುವಂತಹ ಬರಗಾಲವೆಂದು ಭಾವಿಸುತ್ತೇನೆ. ಸಾಧಾರಣವಾಗಿ ಬರಗಾಲ ಎದಕ್ಕಾಗಿ ಬರುತ್ತದೆ ಎಂದು ಬೈಬಲ್ನಲ್ಲಿ ಸ್ಪಷ್ಟವಾಗಿದೆ. ಧರ್ಮೋಪದೇಶ ಕಾಂಡ 28ನೇ 29ನೇ ಅಧ್ಯಾಯ ಓದುವುದಾದರೆ ಅಲ್ಲಿ ದೇವರು ಹೇಳ್ತಾರೆ, ನೀವು ನನ್ನ ಮಾತಿಗೆ ವಿಧೇಯರಾಗದೆ ಇಷ್ಟಾನುಸಾರವಾಗಿ ಜೀವಿಸುವುದಾದರೆ ನಾನು ಆಕಾಶದ ಮೇಘಗಳನ್ನು ಮುಚ್ಚುತ್ತೇನೆ, ಮಳೆ ಸುರಿಯಲಾರದಂತೆ ಮಾಡುತ್ತೇನೆ, ಭೂಮಿಯನ್ನು ಕಬ್ಬಿಣವನ್ನಾಗಿ ಮಾಡುತ್ತೇನೆ, ಬೆಳೆಗಳು ಬೆಳೆಯಲಾರದಂತೆ ಮಾಡುತ್ತೇನೆ, ಮಳೆ ಸುರಿಯಲಾರದಂತೆ ಮಾಡುತ್ತೇನೆ. ಬರಗಾಲ.
ಹಾದು ಹೋಗುವ ರೀತಿಯಲ್ಲಿ ನಾನು ನಿಮ್ಮನ್ನು ಮಾಡಿ ನಿಮ್ಮನ್ನು ಶಿಕ್ಷಿಸುತ್ತೇನೆ. ನೀವು ನನ್ನ ಮಾತಿಗೆ ವ್ಯತಿರೇಕವಾಗಿ ಜೀವಿಸುವುದಾದರೆ ನಿಮ್ಮ ಸ್ವಂತ ಕೈಯಾರೆ ನೀವು ಶಿಕ್ಷೆಯನ್ನು ತಂದುಕೊಳ್ಳುತ್ತೀರಿ. ಆ ಶಿಕ್ಷೆಯಲ್ಲಿ ಒಂದು ಭಾಗವೇ ಬರಗಾಲವಾಗಿರುತ್ತೆ. ಆದರೆ ಇಲ್ಲಿ ಜರುಗಿರುವಂತಹ ಸಂಘಟನೆ ನೋಡುವುದಾದರೆ, ಅಬ್ರಹಾಮನು ದೇವರ ಚಿತ್ತದ ಪ್ರಕಾರ, ದೇವರ ಉದ್ದೇಶದ ಪ್ರಕಾರ ತನ್ನ ಜೀವಿತವನ್ನು, ತನ್ನ ಕುಟುಂಬವನ್ನು ನಿರ್ಮಿಸಿಕೊಳ್ಳುತ್ತಾ ಮುಂದಕ್ಕೆ ಸಾಗುವಾಗ ಬರಗಾಲ ಬಂತು. ದಯವಿಟ್ಟು ಗಮನಿಸಿ ಪ್ರಿಯರೇ, ಆತ್ಮಿಕ ಜೀವಿತದಲ್ಲಿ ಶ್ರಮೆಗಳು ಬರ್ತವೆ, ಕಷ್ಟಗಳು ಬರ್ತವೆ, ವ್ಯಾಧಿಗಳು ಬರ್ತವೆ, ಬಾಧೆಗಳು ಬರ್ತವೆ, ಆರ್ಥಿಕ ತೊಂದರೆ ಬರ್ತವೆ, ಶತ್ರುವಿನೊಂದಿಗೆ ಹೋರಾಟ ಬರ್ತವೆ. ಅದಕ್ಕೆ ಒಂದು ಕಾರಣವೇನೆಂದರೆ ನಿಮ್ಮ ಆತ್ಮಿಕ ಹೀನತೆಯಾಗಿರುತ್ತೆ. ನೀವು ಮಾಡುವ ತಪ್ಪುಗಳಿಗಾಗಿ, ನೀವು ಹಾಕುವ ತಪ್ಪು ಹೆಜ್ಜೆಗಳಿಗಾಗಿ, ನೀವು ದುಡುಕಿ ತೆಗೆದುಕೊಂಡ ನಿರ್ಣಯಗಳಿಗಾಗಿ, ನಿಮ್ಮ ಶರೀರದಲ್ಲಿರುವ ಅಪವಿತ್ರವಾದ ಕಾರ್ಯಗಳಿಗಾಗಿ, ಕೆಲವು ಸಂದರ್ಭದಲ್ಲಿ ನಿಮ್ಮ ಕೋಪ ಆವೇಶಗಳಿಗಾಗಿ, ನಿಮ್ಮ ಬಾಯಿಂದ ಬೈದದ್ದಕ್ಕಾಗಿ ನಿಮ್ಮ ಸ್ವಂತ ಕೈಯಾರೆ ನಷ್ಟವನ್ನು, ಕಷ್ಟವನ್ನು, ಶತ್ರುತ್ವವನ್ನು ತಂದಿಕೊಳ್ಳಬಹುದು. ಅದು ನಿಮ್ಮ ಲೋಪದಿಂದ ಬರುವ ಕಷ್ಟ, ನಿಮ್ಮ ಲೋಪದಿಂದ ಬರುವ ಶ್ರಮೆಯಾಗಿರುತ್ತೆ. ಮತ್ತೊಂದು ಕಡೆ ನೀವು ಯಥಾರ್ಥವಾಗಿ ನೀತಿಯಿಂದ ಪರಿಶುದ್ಧರಾಗಿ ಜೀವಿಸುತ್ತಿರುವಾಗ ನೀವು ಪರೀಕ್ಷಿಸಲ್ಪಡುತ್ತೀರಿ. ಶೋಧಿಸಲ್ಪಡುವುದು ಬೇರೆ, ಪರಿಶೋಧಿಸಲ್ಪಡುವುದು ಬೇರೆ. ಶೋಧನೆಗಳನ್ನು ಸೈತಾನನು ತರುತ್ತಾನೆ, ಪರಿಶೋಧನೆಗಳನ್ನು ದೇವರು ತರುತ್ತಾರೆ. ನೀವು ಆಳವಾಗಿ ಪರಿಶೀಲಿಸುವುದಾದರೆ ಯೋಸೇಫನು ಶೋಧಿಸಲ್ಪಡ್ತಾನೆ, ಆದರೆ ಯೋಬನು ಪರಿಶೋಧಿಸಲ್ಪಡುತ್ತಾನೆ. ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರ ನಂಬಿಕೆ ಪರೀಕ್ಷಿಸಲ್ಪಟ್ಟಿತು. ದಾನಿಯೇಲನ ಪ್ರಾರ್ಥನೆಯ ಜೀವಿತವು ಪರೀಕ್ಷಿಸಲ್ಪಟ್ಟಿತು. ಈ ದಿನ ಈ ವಾಕ್ಯ ಕೇಳುವ ಸಹೋದರ ಸಹೋದರಿಯರೇ, ಗಮನ ಕೊಟ್ಟು ಕೇಳಿ. ಯೇಸು 40 ದಿವಸ ಪ್ರಾರ್ಥನೆ ಮಾಡಿದಾಗ ಸೈತಾನನು ಬಂದು ಶೋಧಿಸುತ್ತಾನೆ. ಎಸ್, ಸೈತಾನನು ಶೋಧಿಸುತ್ತಾನೆ, ದೇವರೇನು ಪರಿಶೋಧಿಸುತ್ತಾರೆ. ನಾನು ಅಂದುಕೊಳ್ತೇನೆ, ಈ ಬರಗಾಲ ಅಬ್ರಹಾಮನ ನಂಬಿಕೆಯನ್ನು ಪರೀಕ್ಷಿಸುವುದಕ್ಕಾಗಿ, ಪರಿಶೋಧಿಸುವುದಕ್ಕಾಗಿ ಬಂದಿರಬಹುದೇನೋ. ಈ ದಿನ ನಿಮಗಿರುವ ಶ್ರಮೆಗಳಿಗೆ ಕಾರಣ ಏನೆಂದು ತಿಳ್ಕೊಂಡ್ರೆ ಚೆನ್ನಾಗಿರುತ್ತೆ. ಶ್ರಮೆ ಇಲ್ಲದ ಜೀವಿತವಾಗಲಿ, ಶ್ರಮೆ ಇಲ್ಲದ ಕುಟುಂಬವಾಗಲಿ, ಸಮಸ್ಯೆಗಳಿಲ್ಲದ ಮನುಷ್ಯರಾಗಲಿ ಸಾಧಾರಣವಾಗಿ ಈ ಭೂಮಿಯ ಮೇಲೆ ಯಾರು ಕಾಣಿಸೋದಿಲ್ಲ. ಬದುಕಿರುವಂತಹ ಪ್ರತಿಯೊಬ್ಬರಿಗೂ ಯಾವುದೋ ಒಂದು ಶ್ರಮೆ, ಯಾವುದೋ ಒಂದು ಕಷ್ಟ, ಯಾವುದೋ ಒಂದು ಬಾಧೆ ಖಂಡಿತವಾಗಿರುತ್ತೆ. ಯಾವ ಬಾಧೆ ಇಲ್ಲ ಅನ್ನುವುದಾದರೆ ಸತ್ತ ಶವಕ್ಕೆ ಸಮಾನ. ಅದಕ್ಕೆ ಯಾವ ಬಾಧೆ ಇರುತ್ತೆ ಹೇಳಿ? ಸಮಾಧಿ ಮಾಡುತ್ತಾರಾ, ಬೆಂಕಿ ಹಚ್ಚುತ್ತಾರಾ, ಸುಡುತ್ತಾರಾ, ಸಮುದ್ರದಲ್ಲಿ ಎಸೆಯುತ್ತಾರಾ, ಇಲ್ಲವೇ ನನ್ನ ಶರೀರ ತೆಗೆದುಕೊಂಡೋಗಿ ದಾನ ಧರ್ಮ ಮಾಡ್ತಾರಾ ಎಂಬ ಈ ಆಲೋಚನೆಯೇ ಈ ಶವಕ್ಕಿರೋದಿಲ್ಲ. ಯಾವ ಕಷ್ಟ ಇಲ್ಲದೇ ಇರುವುದು ಶವಕ್ಕೆ ತಾನೇ. ಅಂದರೆ ಅರ್ಥ ಗೊತ್ತಾ? ಬದುಕಿರುವ ಪ್ರತಿಯೊಬ್ಬರಿಗೆ ಯಾವುದೋ ಒಂದು ಶ್ರಮೆ ಇರುತ್ತೆ, ಕಷ್ಟವಿರುತ್ತೆ. ಆದರೆ ಈ ದಿನ ನಿಮಗಿರುವಂತಹ ಕಷ್ಟವು, ನಿಮಗಿರುವಂತಹ ಶ್ರಮೆ, ನಿಮಗಿರುವಂತಹ ಇಕ್ಕಟ್ಟು ಬಿಕ್ಕಟ್ಟಿಗೂ ಕಾರಣವೇನು? ನೀವು ಶೋಧಿಸಲ್ಪಟ್ಟಾಗ ಆ ಶೋಧನೆಗೆ ಒಳಗಾಗಿರುವುದರಿಂದ ನಿಮಗೆ ಕಷ್ಟಗಳು ಬಂದವೋ, ಸೈತಾನನಿಗೆ ಒಳಗಾಗುವುದರಿಂದ, ಲೋಕಕ್ಕೆ ಒಳಗಾಗುವುದರಿಂದ, ಸ್ನೇಹಕ್ಕೆ ಒಳಗಾಗುವುದರಿಂದ ಈ ದಿನ ನಿಮ್ಮ ಜೀವನದಲ್ಲಿ ಶ್ರಮೆಗಳು ಬಂದಿವೆಯಾ? ಅದಕ್ಕಾಗಿ ಉದ್ಯೋಗ ಕಳೆದುಕೊಂಡಿದ್ದೀರಾ? ಅದಕ್ಕಾಗಿಯೇ ವಿದ್ಯಾಭ್ಯಾಸ ಹಾಳು ಮಾಡಿಕೊಂಡಿದ್ದೀರಾ? ಅದಕ್ಕಾಗಿಯೇ ನಿಮ್ಮ ಶರೀರದಲ್ಲಿ ರೋಗಗಳು ಬಂದಿವೆಯಾ? ಕಾರಣ ಪಾಪಕ್ಕೆ ಅವಕಾಶ ಕೊಟ್ರಿ, ಪಾಪಿಷ್ಟ ಕಾರ್ಯಕ್ಕೆ ಅವಕಾಶ ಕೊಟ್ರಿ. ಅದಕ್ಕಾಗಿಯೇ ಈ ದಿನ ನಿಮ್ಮ ಜೀವನ ಅಲ್ಲ ಕಲ್ಲೋಲವಾಗಿದೆಯಾ? ಅದನ್ನು ಸರಿಪಡಿಸಿಕೊಳ್ಳಿರಿ. ನಿಮ್ಮ ಬದುಕನ್ನು ಸರಿಪಡಿಸಿಕೊಳ್ಳಿರಿ, ನಿಮ್ಮ ಬುದ್ಧಿ ಸರಿಪಡಿಸಿಕೊಳ್ಳಿರಿ, ನಿಮ್ಮ ಜೀವಿತ ಸರಿಪಡಿಸಿಕೊಳ್ಳಿರಿ. ಈ ದಿನ ನಿಮಗಿರುವ ಶ್ರಮೆಗಳಿಗೆ, ಕಷ್ಟಕ್ಕೆ, ನಷ್ಟಕ್ಕೆ, ಅವಮಾನಕ್ಕೆ, ವ್ಯಾಧಿಗೆ, ಬಾಧೆಗೆ ಕಾರಣವು ನೀವು ಮಾಡಿರುವ ತಪ್ಪುಗಳಾಗಿವೆ, ಹಾಕಿದ ತಪ್ಪು ಹೆಜ್ಜೆಗಳಾಗಿವೆ. ಸರಿಪಡಿಸಿಕೊಳ್ಳಿರಿ. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಆತ್ಮಿಕ ಯಾತ್ರೆ ಹೂವಿನ ದಾರಿಯಲ್ಲ, ಅದೇ ಸಮಯದಲ್ಲಿ ಮುಳ್ಳಿನ ದಾರಿಯಾದಾಗ್ಯೂ ಕೂಡ ಎಲ್ಲಾ ಸ್ಥಳಗಳಲ್ಲಿ ಮುಳ್ಳುಗಳಿರುವುದಿಲ್ಲ. ನಮ್ಮ ಜೀವಿತದಲ್ಲಿ ಶ್ರಮೆಗಳು ಇದ್ದರೂ ಕೂಡ ಶ್ರಮಕ್ಕೆ ಮಿಗಿಲಾದ ಸಂತೋಷ, ಸಮಾಧಾನವನ್ನು ಅನುಗ್ರಹಿಸುವ ದೇವರು ನೀವಾಗಿದ್ದೀರಿ. ನಮ್ಮ ತಪ್ಪು ಹೆಜ್ಜೆಗಳ ನಿಮಿತ್ತ, ತಪ್ಪು ನಿರ್ಣಯಗಳ ನಿಮಿತ್ತ ನಾವು ತೊಂದರೆಗಳನ್ನು ತಂದುಕೊಳ್ಳಬಹುದು. ಆದರೆ ದೇವರೇ, ನಿನ್ನ ಸನ್ನಿಧಿಗೆ ಬಂದು ನಾವು ಮೊರೆ ಇಡುವಾಗ, ನಿಮ್ಮ ಸನ್ನಿಧಿಯಲ್ಲಿ ಪಶ್ಚಾತ್ತಾಪ ಪಡುವಾಗ, ನಮ್ಮ ಸುತ್ತಲೂ ಇರುವಂತಹ ಅನಾನುಕೂಲ ವಾತಾವರಣವನ್ನು ತೊಲಗಿಸಿ ನೆಮ್ಮದಿಯನ್ನು, ಸಮಾಧಾನವನ್ನು ಅನುಗ್ರಹಿಸುವುದಕ್ಕಾಗಿ ನೀನು ಶಕ್ತನಾದ ದೇವರಾಗಿದ್ದಿ. ಈ ಸತ್ಯವನ್ನು ಗ್ರಹಿಸಿರುವ ನಿಮ್ಮ ಮಕ್ಕಳು ಅವರ ನಿಸ್ಸಹಾಯ ಸ್ಥಿತಿಯಲ್ಲಿ ಅವರು ಮಾಡುವ ಪ್ರಾರ್ಥನೆ ಲಾಲಿಸಿ ಅದ್ಭುತವಾದ ಸಮಾಧಾನವನ್ನು, ಸಂತೋಷಕರವಾದ ಜೀವಿತವನ್ನು ಪ್ರತಿಯೊಬ್ಬರಿಗೆ ದಯಪಾಲಿಸಿ ಬದುಕಿರುವ ಕಾಲವೆಲ್ಲ ನಿಮಗೋಸ್ಕರ ನಿಮ್ಮ ಮಕ್ಕಳಾಗಿ ಜೀವಿಸುವ ಸಾಕ್ಷಿಗಳಾಗಿ ನಿಲ್ಲಿಸಿರಿ ಎಂದು, ನಡೆಸಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ನಮ್ಮ ವಿಳಾಸ Calvary, post box number 30, Kukatpally, Hyderabad 72.